ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಗೃಹಲಕ್ಷ್ಮಿ 7ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ? ಹಾಗಾದರೆ ಯಾವಾಗ ಬಿಡುಗಡೆ ಆಗ್ತಿದೆ, ಹಾಗೆ ಇವತ್ತು ಯಾವೆಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಆಗುತ್ತೆ ಹಣ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. ಯಾರೇನೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಏನಪ್ಪ ವಿಷಯ ಅಂತ ಅಂದರೆ, ಈ ಕಾಂಗ್ರೆಸ್ 5 ಗ್ಯಾರಂಟಿ ಯೋಜನೆಗಳಲ್ಲಿ ಪ್ರಮುಖವಾದ ಯೋಜನೆ ಅಂದರೆ ಗೃಹಲಕ್ಷ್ಮಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆ ಆಗಿರುತ್ತೆ. ಅದರಲ್ಲಿ ಹೆಚ್ಚು ಸುದ್ದಿ ಮಾಡಿರೋ ಯೋಜನೆ ಅಂದರೆ ಗೃಹಲಕ್ಷ್ಮಿನೇ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಹೆಚ್ಚು ನಿಮಗೆ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಡೋದೇನೆಂದರೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆನೇ ಹೆಚ್ಚು ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ. ಹಾಗೆ ಅನ್ನಭಾಗ್ಯ ಯೋಜನೆದು ಹಣ ಎಲ್ಲರಿಗೂ ಬರ್ತಾನೆ ಇದೆ, ನಿಮಗೂ ಕೂಡ ಇವತ್ತು ಬಿಡುಗಡೆ ಆಗುತ್ತೆ. ಈಗಾಗಲೇ ಕೆಲವೊಬ್ಬರಿಗೆ ಹಣ ಬಿಡುಗಡೆ ಆಗಿದೆ, 1% 2% ಜನಕ್ಕೆ ಅನ್ನಭಾಗ್ಯ ಯೋಜನೆ ಹಣ ಬಂದಿದೆ, ನಿಮಗೂ ಕೂಡ ಬಂದಿರ್ಬೋದು, ಇಲ್ಲ ಇವತ್ತು ಗ್ಯಾರಂಟಿ ಬರುತ್ತೆ. 7ನೇ ಕಂತಿನ ಹಣದ ಬಗ್ಗೆ ನೀವು ಕ್ಲಾರಿಟಿ ಕೇಳಿದ್ರೆ 7ನೇ ಕಂತಿನ ಹಣ ಇನ್ನೂ ಬಿಡುಗಡೆ ಆಗಿಲ್ಲ. ಇನ್ನೂ ತಾಂತ್ರಿಕ ದೋಷ ಇಲ್ಲಾಂದರೆ ಏನಾದ್ರು ಪ್ರಾಬ್ಲಮ್ ಆಗಿ ಇನ್ನೂ 7ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಕೆಲವೊಬ್ರು ಹೇಳ್ತಾರೆ ಆ 7ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ. 1% ಜನಕ್ಕೆ ಆಗಿದ್ರೂ ಆಗಿರ್ಬೋದು. ನನ್ನ ಪ್ರಕಾರ ಏನಂದರೆ ಯಾವ್ದಾದ್ರು ಪೆಂಡಿಂಗ್ ಹಣ ಉಳಿದಿರೋದು ಬಂದಿರ್ಬೋದು, ಅದನ್ನು ಅವರು 7ನೇ ಕಂತಿನ ಹಣ ಅಂತ ತಿಳ್ಕೊಂಡಿರ್ಬೋದು. ಇಲ್ಲಾಂದರೆ 1% ಜನಕ್ಕೆ 7ನೇ ಕಂತಿನ ಹಣ ಬಂದಿರ್ಬೋದು. ಆದರೆ ಸರ್ಕಾರದಿಂದ ಬಂದಿರೋ ಮಾಹಿತಿ ಏನಪ್ಪ ಅಂತ ಅಂದರೆ, ಇವತ್ತು ನಾವು ಗೃಹಲಕ್ಷ್ಮಿ ಹಣ 7ನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆ ಹಣ ಎರಡೂ ಕೂಡ ಇವತ್ತು ಬಿಡುಗಡೆ ಆಗುವಂಥ ಹೆಚ್ಚು ಸಂಭವಗಳಿದ್ದಾವೆ. ಬಂದರೆ ಯಾರಿಗಾರು 7ನೇ ಕಂತಿನ ಹಣ ಏನಾದ್ರು ಬಂದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ಅದರಿಂದ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ. ಹಾಗೆ ಯಾರಿಗೆಲ್ಲ ಪೆಂಡಿಂಗ್ ಹಣ ಇನ್ನೂ ಬಂದಿಲ್ಲ ಅಂಥವ್ರಿಗೆ ಮನೆ ಹತ್ರ ಹೋಗಿ ಆಶಾ ವರ್ಕರು ಇಲ್ಲ ಅಂಗನವಾಡಿ ಟೀಚರ್ಸ್ಗಳು ಈಗಾಗಲೇ ಕೆಲಸನ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮನೆ ಹತ್ರನೂ ಬಂದು ನಿನ್ನೆ ರೇಷನ್ ಕಾರ್ಡ್ ಮತ್ತು ಆಧಾರ ಕಾರ್ಡನ್ನ ತೊಗೊಂಡೋಗಿದ್ದಾರೆ. ಹಾಗೆ ನಿಮ್ಮನೆಗೂ ಏನಾದ್ರು ಬಂದು Aadhaar card, ration card xerox ಏನಾದ್ರು ಕೇಳಿದ್ರೆ ಕೊಡಿ, ನಿಮ್ದು ಏನಾದ್ರು ಪ್ರಾಬ್ಲಮ್ ಇದ್ದರೆ ಅವರು ಸರಿ ಮಾಡಿ ತಾಂತ್ರಿಕ ಇಲ್ಲ ಫೋನ್ ನಂಬರ್, ಬ್ಯಾಂಕ್ ಹತ್ರ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ, ಇಲ್ಲಾಂದರೆ ನಿಮ್ಮದೇ ಏನಾದ್ರು ರೇಷನ್ ಕಾರ್ಡಲ್ಲಿ, ಇಲ್ಲಾಂದರೆ ನೀವು ಏನಾದ್ರು ನಿಮ್ಮದೇನಾದರೂ GST payer, tax payer ಏನಾದ್ರು ಇದ್ದೀರಾ ಅಂತ ಎಲ್ಲನೂ ಚೆಕ್ ಮಾಡಿ. ನಿಮ್ಮದು ಹಣ ಬರ್ತಾ ಇಲ್ಲ ಅಂದರೆ ನೀವು ಯಾವುದೇ ರೀತಿಯ GST payer, tax payer ಏನೂ ಆಗಿರಲ್ಲ, ಆದರೂ ನಿಮಗೆ ಹಣ ಬರ್ತಾ ಇಲ್ಲ ಅಂದರೆ ಅದನ್ನು ಸರಿ ಮಾಡೋ ಅಂಥ ಅವಕಾಶನ ಸರ್ಕಾರ ಇಲ್ಲಿ ಮಾಡಿಕೊಟ್ಟಿದೆ. ನೀವು ಕೂಡ ಅದನ್ನು ಉಪಯೋಗಿಸ್ಕೊಳ್ಳಿ, ಕೊಡಿ ಅವರಿಗೆ. ಆದರೆ ಫೋನಲ್ಲೆಲ್ಲ ಕೇಳಿದ್ರೆ ಯಾರಿಗೂ ಕೂಡ ಇಲ್ಲಿ OTP ಇಲ್ಲ ಅಂದರೆ ಯಾವ್ದಾದ್ರು ನಂಬರ್ಗಳೇನಾದ್ರು ಕೇಳಿದ್ರೆ ನೀವು ಕೊಡಬೇಡಿ. ಮನೆ ಹತ್ರ ಬಂದು, ನಮ್ಮನೆ ಹತ್ರ ನಿನ್ನೆ ಬಂದು ಇಸ್ಕೊಂಡು ಹೋಗಿದ್ದಾರೆ. ನೀವು ಕೂಡ ನಿಮ್ಮನೆ ಹತ್ರ ಏನಾದ್ರು ಬಂದು ಕೇಳಿದ್ರೆ ನೀವು ಕೊಡ್ಬೋದು. ಯಾವುದೇ ರೀತಿ ಟೆನ್ಷನ್ ತೊಗೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಹಣ ಬರ್ದಿದ್ದವ್ರದ್ದು ಕೂಡ ಇಸ್ಕೋತಾ ಇದ್ದಾರೆ, ಯಾಕಂದರೆ ಇವ್ರಿಗೆ ಹಣ ಬರ್ತಿದೆ ಅನ್ನೋದು ಇದು ಲೆಕ್ಕ.
ಹಾಕೊಳ್ಳೋಕ್ಕೋಸ್ಕರ. ನೀವು ಕೂಡ ನಿಮ್ದು ಏನಾದ್ರು ಕೇಳಿದ್ರೆ, ಹಣ ಬರ್ತಾ ಇರೋರ್ದು ಏನಾದ್ರು ಕೇಳಿದ್ರೆ ಕೊಡಿ, ಇಲ್ಲ ಅಂದರೆ ಬೇಡ. ಹಣ ಪೆಂಡಿಂಗ್ ಹಣ ಇರೋರ್ದು ಮಾತ್ರ ಎಲ್ಲರೂ ರೇಷನ್ ಕಾರ್ಡು ಇಲ್ಲ ಆಧಾರ ಕಾರ್ಡ್ ಜೆರಾಕ್ಸ್ ಏನಾದ್ರು ಕೇಳಿದ್ರೆ ಕೊಡಿ. ಇದಕ್ಕೆ ಪೆಂಡಿಂಗ್ ಹಣ ಇರೋರಿಗೆ ಈಗ ಯಾವುದೆಲ್ಲ ರೀತಿಯ ಎಲ್ಪ್ ಮಾಡ್ಬೋದು ಅಂದರೆ, ಯಾವುದೆಲ್ಲ ರೀತಿಯ ಸರಿಪಡಿಸೋಕ್ಕೆ ಅವಕಾಶ ಸಿಗುತ್ತೆ, ಅದೆಲ್ಲ ರೀತಿಯ ಪ್ರಯತ್ನನ ಸರ್ಕಾರ ಪಡ್ತಿದೆ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋದ ವಿಷಯ ಇಷ್ಟ ಆಗಿತ್ತು. ನಿಮಗೇನಾದ್ರು ಈ ವಿಷಯ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಯಾವ್ದಾದ್ರು ವಿಷಯದ ಬಗ್ಗೆ ಮಾಹಿತಿ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದೇ ರೀತಿಯ ವಿಡಿಯೋನ ಮಾಹಿತಿ ಕಲೆ ಹಾಕಿ ಅದನ್ನು ನಿಮಗೆ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋನ ಯಾರಿಗೆಲ್ಲ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. ಇಲ್ಲಿವರೆಗೂ ವೀಡಿಯೋ ನೋಡಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Take care, love you all, bye bye.